ಈ ಯೂರಿನ್ ಇನ್ಫೆಕ್ಷನ್ ಮತ್ತೆ ಕಿಡ್ನಿ ಸ್ಟೋನ್ ಅನ್ನೋದು ಸೊ ಈ ಎರಡಕ್ಕೂ ಇವತ್ತು ಒಂದೇ ಓಂ ರೆಮಿಡಿಯನ್ನ ನಾನು ತೋರಿಸ್ತೀನಿ ಸೊ ಎರಡೂ ಪ್ರಾಬ್ಲಮ್ ಇರೋರು ಅಥವಾ ಒಂದಲ್ಲ ಒಂದು ಪ್ರಾಬ್ಲಮ್ ಇರೋರು ಈ ಓಂ ರೆಮಿಡಿಯನ್ನ ಯೂಸ್ ಮಾಡೋದ್ರಿಂದ ಏನೆಲ್ಲ ನೀವು ಪ್ರಾಬ್ಲಮ್ಸ್ ಫೇಸ್ ಮಾಡ್ತಿದ್ರಲ್ಲ ಅದರಿಂದ ನೀವು ಮುಕ್ತಿ ಆಗ್ಬಹುದು ಅಂತಾನೆ ಹೇಳ್ಬಹುದು ಸೊ ಇವತ್ತು ಈ ಓಂ ರೆಮಿಡಿ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಯಾವ ರೀತಿ ಮಾಡ್ಬೇಕು ಅಂತ ನೋಡೋಣ ಬನ್ನಿ ಯೂರಿನ್ ಇನ್ಫೆಕ್ಷನ್ ಅಥವಾ ಕಿಡ್ನಿ ಸ್ಟೋನ್ ಪ್ರಾಬ್ಲಮ್ಗೆ ಬೇಕಾಗಿರುವ ಸಾಮಗ್ರಿಗಳು ಬಾರ್ಲಿ ಪೌಡರ್ ಮಜ್ಜಿಗೆ ನೋಡೋದಲ್ಲ ವೀಕ್ಷಕರೇ ನಾವು ಸ್ಟೋನ್ ಏನಾದರೂ ಆಗಿದ್ರೆ ಅಥವಾ ಯೂರಿನ್ ಇನ್ಫೆಕ್ಷನ್ ಏನಾದರೂ ಆಗಿದ್ರೆ ಅದನ್ನ ಹೋಗ್ಲಾಡ್ಸೋದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಬೇಕು ಅಂತ ಇದರಲ್ಲಿ ನಾನು ತೊಗೊಂಡಿರೋದು ತುಂಬಾ ಸಿಂಪಲ್ ಆದ ಇಂಗ್ರೀಡಿಯೆಂಟ್ ಬರೀ ಎರಡೇ ಎರಡು ಸೊ ಈ ಸಿಂಪಲ್ ಆದ ಇಂಗ್ರೀಡಿಯಂಟನ್ನು ಯೂಸ್ ಮಾಡಿಕೊಂಡು ಹೇಗೆ ಹೋಮ್ ರೆಮಿಡಿ ಮಾಡೋದು ಅಂತ ನೋಡೋಣ ಬನ್ನಿ ಮೊದಲನೇದಾಗಿ ನಾನು ಒಂದು ಪಾತ್ರೆಗೆ ಒಂದು ಗ್ಲಾಸ್ ನೀರನ್ನು ಹಾಕೊಳ್ತೀನಿ ಕುದಿಯೋದಕ್ಕೆ ಶುರು ಆಗ್ಲಿ ಬಾರ್ಲಿ ಪೌಡರ್ ಅನ್ನ ಒಂದ್ರಿಂದ ಎರಡು ಸ್ಪೂನ್ ಬಾರ್ಲಿ ಪೌಡರ್ ಅನ್ನ ಆಡ್ ಮಾಡ್ಕೊಳ್ಳೋಣ ಆಡ್ ಆದ್ಮೇಲೆ ಒಂದು ಚೂರು ಗಂಟು ಇಲ್ದ ಇರೋ ಹಾಗೆ ನಾವು ಅದನ್ನ ತಿರುಗ್ಸ್ತಾನೆ ಇರಬೇಕಾಗುತ್ತೆ ಯಾವುದೇ ರೀತಿಯ ಗಂಟು ಕಟ್ಟಬಾರ್ದು ಒಂದು ಎರಡರಿಂದ ಮೂರು ನಿಮಿಷ ಅದು ಹಸಿ ವಾಸನೆ ಹೋಗೋವರೆಗೂ ನಾವು ಅದನ್ನ ತಿರುಗಿಸ್ತಾ ಇರೋಣ ಓಕೆ ಇವಾಗ ಆಗಿದೆ ಇದನ್ನ ನಾವು ತೆಗೆದು ಅರ್ಧ ಗ್ಲಾಸ್ ಮೊಸರು ಅಂದ್ರೆ ಅರ್ಧ ಗ್ಲಾಸ್ ಮಜ್ಜಿಗೆಯನ್ನ ಇದಕ್ಕೆ ಮಿಕ್ಸ್ ಮಾಡಿ ಸೇವಿಸಬಹುದು ಸೊ ಇವಾಗ ಆಗಿರೋದಕ್ಕೆ ನಾನು ಅರ್ಧ ಗ್ಲಾಸ್ ಅಷ್ಟು ಮಜ್ಜಿಗೆಯನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ ಸೊ ಇದು ಇವಾಗ ಆಗಿದೆ ಆಫ್ ಮಾಡ್ಕೊಳ್ಳೋಣ ಇದನ್ನ ಒಂದು ಗ್ಲಾಸ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ ಈಗ ಅರ್ಧ ಗ್ಲಾಸ್ ಅಷ್ಟು ಮಜ್ಜಿಗೆ ಅನ್ನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ ಕಿಡ್ನಿ ಸ್ಟೋನ್ ನಿವಾರಣೆಗೆ ಅಥವಾ ಯೂರಿನ್ರಿ ಟ್ರ್ಯಾಕ್ ಇನ್ಫೆಕ್ಷನ್ಗೆ ಒಂದು ಓಮ್ ರೆಮಿಡಿ ರೆಡಿ ಆಗಿದೆ ಸೊ ತುಂಬಾ ಸಿಂಪಲ್ ಆದ ಓಮ್ ರೆಮಿಡಿ ಅಂತ ಹೇಳ್ಬೋದು ಕುಡಿಯೋದಕ್ಕೂ ಕೂಡ ತುಂಬಾ ಹಿಂಸೆ ಏನೂ ಆಗೋದಿಲ್ಲ ತುಂಬಾ ಚೆನ್ನಾಗೇ ಇರುತ್ತೆ ಟೇಸ್ಟ್ ನೀವು ಟ್ರೈ ಮಾಡಬಹುದು ಅಂಡ್ ಇದನ್ನ ನೀವು ಒಂದು ಸ್ವಲ್ಪ ಸಾಲ್ಟ್ ಅಥವಾ ಅನಿ ಏನಾದರೂ ಮಿಕ್ಸ್ ಮಾಡ್ಕೊಂಡು ಕುಡಿಯೋ ಹಾಗಿದ್ರೆ ಕುಡಿಬಹುದು ಅಥವಾ ಅವಶ್ಯಕತೆ ಇಲ್ಲ ಅಂತ ಹೇಳ್ತೀನಿ ಯಾವುದೇ ರೀತಿಯ ಅಂದ್ರೆ ತುಂಬಾ ಏನೋ ತುಂಬ ಅಪ್ಪ ಕುಡಿಯೋದಕ್ಕೆ ಅಂತ ಏನಿಲ್ಲ ತುಂಬಾ ಚೆನ್ನಾಗಿರುತ್ತೆ ಕುಡಿಯೋದಕ್ಕೆ ಯಾವುದೇ ರೀತಿಯ ಕಿಡ್ನಿ ಸ್ಟೋನ್ಸ್ ಆಗಿರ್ಬೋದು ಯಾರಿಗೆ ಆಗಿರ್ಬೋದು ಗಂಡಸರಲ್ಲಿ ಆಗಿರ್ಬೋದು ಹೆಂಗಸರಲ್ಲಿ ಆಗಿರ್ಬೋದು ಮತ್ತೆ ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ಸ್ ಅಂತ ಏನೇ ಹೇಳ್ತೀವಿ ಈ ಉರಿ ಮೂತ್ರ ಅಂತ ಇನ್ಫೆಕ್ಷನ್ಸ್ ಎಲ್ಲ ಏನಿರುತ್ತಲ್ಲ ಸೊ ಎಲ್ಲವನ್ನ ಹೋಗ್ಲಾಡಿಸೋದಕ್ಕೆ ಕಂಪ್ಲೀಟ್ ಆಗಿ ಈ ಓಮ್ ರೆಮಿಡಿ ಹೆಲ್ಪ್ ಆಗುತ್ತೆ ಇದನ್ನ ನೀವು ಖಾಲಿ ಹೊಟ್ಟೆಯಲ್ಲಿ ಸೇವಿಸಬೇಕಾಗುತ್ತೆ ಬೆಳಗ್ಗೆ ನೀವು ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಸೇವಿಸಿ ಅರ್ಧ ಗಂಟೆ ಏನು ಕುಡಿಬಾರ್ದು ಏನು ತಿನ್ನೋದಕ್ಕೆ ಹೋಗಬಾರ್ದು ಸೊ ಇದೊಂದು ಮೆಡಿಸನ್ ಆಗಿ ವರ್ಕ್ ಮಾಡುತ್ತೆ ಅಂತಾನೆ ಹೇಳ್ಬಹುದು ಅಂಡ್ ಇದು ಎರಡೂ ಇಂಗ್ರೀಡಿಯೆಂಟ್ ಕೂಡ ಮಜ್ಜಿಗೆ ಆಗಿರ್ಬೋದು ಮತ್ತೆ ಬಾರ್ಲಿ ಆಗಿರ್ಬೋದು ತುಂಬಾನೇ ತಂಪಾದ ಒಂದು ಅಂಶವನ್ನ ಇದೆ ನಿಮ್ಮ ಬಾಡಿಯನ್ನು ತುಂಬ ತಂಪಾಗಿರ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು ಯಾವುದೇ ರೀತಿಯ ಈಟ್ ತುಂಬ ಆಗಿದ್ರೆ ಮತ್ತೆ ತುಂಬ ಇನ್ಫೆಕ್ಷನ್ಸ್ಗಳು ನಿಮಗೆ ಪದೇ ಪದೇ ಆಗ್ತಾ ಇದೆ ಅಂತಂದರೆ ಇದನ್ನ ನೀವು ಒಂದು ಸ್ವಲ್ಪ ದಿನ ಅಂದರೆ ಬೆಳಗ್ಗೆ ಹೊತ್ತು ಎಂಟಿ ಸ್ಟಮಕ್ಕಲ್ಲಿ ಒಂದು ಆರು ದಿನ ಅಥವಾ ಐದು ದಿನ ಕುಡಿಯೋದ್ರಿಂದ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಸಾಲ್ವ್ ಆಗುತ್ತೆ ಅಂತಲೇ ಹೇಳ್ಬೋದು